HASSAN ಜಿಲ್ಲೆ ಬೇಲೂರಿನಲ್ಲಿ ಗಣೇಶ ವಿಗ್ರಹಕ್ಕೆ ಅಪಮಾನ ಮಾಡಿರುವಂತಹ ಪ್ರಕರಣ ಈಗ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ, ಮಾಡಿತ್ತು ಕೂಡ. ಈ ಹಿಂದೆ ಕೋಮು ಬಣ್ಣ ಹಚ್ಚುವಂತಹ ಕೆಲಸಗಳು ಸಹ ನಡೀತಾ ಇದೆ ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ. ಈಗ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದಷ್ಟು ಸತ್ಯ ಸಂಗತಿಗಳು ಕೂಡ ಹೊರಬಂದಿವೆ. ಹಾಸನದ ಬೇಲೂರು ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಈ ಗಣೇಶ ದೇವಸ್ಥಾನ ಸುಮಾರು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಯಾಗಿತ್ತು. ಈ ಗುಡಿಯ ಸುತ್ತಮುತ್ತಲಿನ ಜನ ಬಹಳಷ್ಟು ನಂಬಿಕೆಯಿಂದ ಈ ಗಣೇಶನನ್ನ ಪೂಜಿಸಿಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ನಡೆದಂತಹ ಈ ಘಟನೆ ಇಲ್ಲಿನ ಭಕ್ತರ ನಂಬಿಕೆಗಳ ಮೇಲೆ ಅತ್ಯಂತ ಘಾಸಿ ಮಾಡಿತ್ತು. ಈ ಸಂಬಂಧ ಪೊಲೀಸ್ ಇಲಾಖೆ ಸ್ವತಃ ಕೇಸನ್ನ ದಾಖಲಿಸಿಕೊಂಡು ಕಾರ್ಯಾಚರಣೆಗೆ ಇಳಿದಿದ್ರು. ಒಂದಷ್ಟು ಸಿಸಿಟಿವಿ ವಿಡಿಯೋಗಳನ್ನ, ಫುಟೇಜ್ಗಳನ್ನ ಪರಿಶೀಲಿಸಿದ ಮೇಲೆ ಈಗ ಒಬ್ಬ ಮಹಿಳೆಯನ್ನ ಬಂಧಿಸಿದ್ದಾರೆ. ನೀವು ಇಲ್ಲಿ ಸಿಸಿಟಿವಿ ಫುಟೇಜ್ ಅನ್ನ ಗಮನಿಸಬಹುದು. ಒಬ್ಬ ಮಹಿಳೆ ದೇವಸ್ಥಾನಕ್ಕೆ ಬರುವಾಗ ಚಪ್ಪಲಿಯನ್ನ ಹಾಕಿಕೊಂಡು ಬಂದಿದ್ದು, ಮತ್ತೆ ಅಲ್ಲಿಂದ ಹೊರಡುವಾಗ ಚಪ್ಪಲಿ ಇಲ್ಲದೆ ಬರಿಗಾಲಲ್ಲಿ ಹೋಗ್ತಾ ಇರುವಂತಹ ದೃಶ್ಯ ನಿಮ್ಗೆಲ್ಲ ಕಾಣಿಸುತ್ತೆ. ಮತ್ತೆ ಆ ಮಹಿಳೆ ಚಪ್ಪಲಿಯನ್ನ ವಿಗ್ರಹದ ಮೇಲಿಟ್ಟು ಹೊರ ಬಂದಿದ್ದಾಳೆ. ಯಾವುದೇ ರೀತಿಯಾದಂತಹ ದಾರ ಕಟ್ಟಿರುವುದಾಗಿ ತಿಳಿದು ಬಂದಿಲ್ಲ ಅಂತ ಪೊಲೀಸರು ಸ್ಪಷ್ಟಪಡಿಸಿದ್ದಾರೆ. ಈ ಬಗ್ಗೆ HASSAN ಎಸ್ ಪಿ ಸುಜೇತ್ ಮೊಹಮ್ಮದ್ ಮೀಡಿಯಾದವರೊಂದಿಗೆ ಮಾತನಾಡಿದ್ದಾರೆ. ಅವ್ರ ಮಾತುಗಳನ್ನ ನೀವೇ ಒಮ್ಮೆ ಕೇಳಿ.
ಇಪ್ಪತ್ತೊಂದನೇ ತಾರೀಕು ಬೇಲೂರು ತಾಲೂಕು HASSAN ಜಿಲ್ಲೆಯಲ್ಲಿ ಆ, ಒಂದು ಆ, ಘಟನೆ ಅಂತ ರಿಪೋರ್ಟ್ ಆಯಿತು. ಅಂದರೆ ನಮ್ಮದು ಏನು ಪುರಸಭೆ ಆಫೀಸ್ ಒಳಗಡೆ ಏನು ದೇವಸ್ಥಾನ, ಆ ದೇವ್ರದ್ದು ಗಣೇಶ ದೇವರದ್ದು ದೇವಸ್ಥಾನದಲ್ಲಿ ಇಬ್ರು ಎರಡು ಆ, ಚಪ್ಪಲಿಯನ್ನು ದೇವರ ಮೇಲೆ ಹಾಕಿದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಹಲವಾರು ಮಾಹಿತಿಯನ್ನು ಓಡಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಏನು ಅಧ್ಯಕ್ಷರಾದ ವಿರೂಪಾಕ್ಷ ಅವ್ರ ಕಡೆಯಿಂದ ಒಂದು ಎಫ್ ಐ ಆರ್ ಅನ್ನು ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ದಾಖಲುಪಡಿಸಿದ್ದೀವಿ. ಆಮ್, ನಮ್ಗೆ ಇರುವ ಪ್ರಾಥಮಿಕ ತನಿಖೆಯಲ್ಲಿ ನಮ್ಗಿರುವ ಪ್ರಾಥಮಿಕ ಮಾಹಿತಿ ಸುಮಾರು ರಾತ್ರಿ ಸಮಯದಲ್ಲಿ ಇದಾಗಿದೆ. ಆ, ಅದಾದ್ಮೇಲೆ ಬೆಳಗಿನ ಜಾವ ಏನು ಮಾರ್ಕೆಟ್ ಬರ್ತಾ ಇರುವ ಆ, ಭಕ್ತಾದಿಗಳು ಇರಲಿ, ಇಲ್ಲ ಕೆಲವೊಬ್ರು ಸಾರ್ವಜನಿಕರಿರಲಿ, ಅದನ್ನು ನೋಡ್ಬಿಟ್ಟು ಬೆಳಗಿನ ಜಾವ ನಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ, ತಕ್ಷಣ ನಮ್ಮ ಪೊಲೀಸ್ನವ್ರು ಹೋಗಿ ಸ್ಥಳಕ್ಕೆ ಹೋಗಿ ಏನು ಆ, ಕ್ರಮ ಕೈಗೊಳ್ಬೇಕು ಅದು ತಗೊಂಡು ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಆ, ನಮ್ಮ ನಾವು ಮಾಡೋ ತನಿಖೆಯಲ್ಲಿ ನಮ್ಗೆ ಕಂಡು ಬಂದಿರೋದು ಒಂದು ಮಹಿಳೆ ಆ, ಸುಮಾರು ಹನ್ನೆರಡು ಹನ್ನೆರಡುವರೆ ಟೈಮಲ್ಲಿ ಒಳಗಡೆ ಹೋಗಿ ವಾಪಸ್ ಬರ್ತಾ ಇರೋದು, ಮತ್ತು ಅವ್ರು ಏನು ಚಪ್ಪಲಿ ಏನು ಹಾಕಿದ್ರು ಕಾಲಲ್ಲಿ, ಮತ್ತು ದೇವ್ರ ಹತ್ರ ಏನು ಇದ್ರು ಅದು ಎರಡು ಆ, ಉಳಿಗೆ ಆಗ್ತದೆ, ಹೊಂದಾಣಿಕೆ ಆಗ್ತದೆ. ಅದನ್ನು ನಾವು ಸ್ಪಷ್ಟಪಡಿಸಿದ್ವಿ. ಇದು ಸಂಬಂಧಪಟ್ಟಂಗೆ ನಾವು ಹಲವಾರು ಎವಿಡೆನ್ಸ್ ಅನ್ನು ನಾವು ತೆಗಿತಾ ಇದ್ವಿ. ಆ, ಆ ಮಹಿಳೆ ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು, what means of transport. ಈ ನಿಟ್ಟಿನಲ್ಲಿ ನಮ್ಗೆ ನಾವು ತನಿಖೆ ಮಾಡೋ ಸಮಯದಲ್ಲಿ ಇವರು ಅಕ್ಕಪಕ್ಕ ಜಿಲ್ಲೆಗೆ ಹೋಗಿರಬಹುದು ಅಂತ ಆ, ಸ್ಥಳೀಯರು ಏನು ಆ, ಇಲ್ಲಿ ಕೆಲಸ ಮಾಡೋರು ಮತ್ತು ಮಾರ್ಕೆಟಲ್ಲಿ ಕೆಲಸ ಮಾಡಿ ನಮ್ಗೆ ಕೊಟ್ಟಿರೋ ಮಾಹಿತಿ ಏನಂತಂದ್ರೆ, ಆ ಲೇಡಿ ಸ್ವಲ್ಪ ಅನ್ಸ್ಟೇಬಲ್ ಇದ್ರು. ಆ, ಆದ್ರೆ ಅವಾಗ ಅವಾಗ ಏನು ಹೂ ಇತ್ತು, ಆ ಹೂವನ್ನು ತಗೊಂಡು ಹೋಗಿ ಮತ್ತು ರಸ್ತೆಯಲ್ಲಿ ಏನು ಬನಾನಾ ಲೀವ್ಸ್ ಎಲ್ಲ ಇರ್ತದೆ, ಆ ಲೀಫ್ ಎಲೆಯನ್ನು ತೆಗೆದು ಅವಾಗ ಮಾರಾಟ ಮಾಡ್ತಾ ಇದ್ರು ಅಂತ ಏನು, ಮತ್ತೆ ಅದು ಬೇರೆ ಕಡೆಯಿಂದಲೂ ಬರ್ತಾ ಇರೋ ಮಾಹಿತಿ ಇದೆ. ಸೊ ಇದೇ ಹಿನ್ನೆಲೆಯಲ್ಲಿ ನಾವು ಅದು ಆ ಏನು ಯಾರು ಬಂದು ಇದಾರೆ, ಹೆಣ್ಮಕ್ಳು ಯಾರಿದ್ದಾರೆ ಅಂತ ನಾವು ಗುರ್ತು ಮಾಡಕ್ಕೆ, ಮತ್ತೆ ಅಕ್ಕಪಕ್ಕ ಜಿಲ್ಲೆಯಲ್ಲಿ ಬಂದಿರ್ಬೋದು ನಮ್ಗೆ ಸ್ಪಷ್ಟವಾಗಿ ಕೆಲವೊಂದು ಮಾಹಿತಿ ಇದೆ. ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಒಂದು ಎಂಟು ತಂಡವನ್ನು ರಚನೆ ಮಾಡಿ ಆ, ಎಲ್ಲ ಅಕ್ಕಪಕ್ಕ ಜಿಲ್ಲೆ, ನಮ್ಮ HASSAN ಜಿಲ್ಲೆಯನ್ನು ಬೇರೆ ಬೇರೆ ತಾಲೂಕನ್ನು ಸಹ ಎಲ್ಲೆಲ್ಲಿ ಓಡಾಡಿರ್ಬೋದು ಸಹ ನಾವು ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದೀವಿ. ನಮ್ಗೆ ಸದ್ಯಕ್ಕೆ ಗೊತ್ತಿರೋದು ಅವ್ರು ಇಲ್ಲಿ ನೋಡ್ತಾ ಇರ್ತಾರೆ. ಇಲ್ಲಿ ಅವಾಗ ಅವಾಗ ಬೆಳಿಗ್ಗೆ ಟೈಮಲ್ಲಿ, ಕೆಲವೊಂದು ಟೈಮ್ ಮಧ್ಯಾಹ್ನ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಜನ ನೋಡಿದ್ದಾರೆ. ಮತ್ತೆ ಪಕ್ಕದ ಜಿಲ್ಲೆಯಲ್ಲಿ ಸಹ ಅವ್ರು ನೋಡಿದ್ದಾರೆ. ಮತ್ತೆ ಅವ್ರದ್ದು ಮೂಲತಃ ಎಲ್ಲಿ ಅಂತ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡೋದು. ಈಗ ಸ್ಥಳೀಯವರು ಕೊಟ್ಟಿರೋ ಮಾಹಿತಿ ಮೇಲೆ ಅವ್ರಿಗೆ ಸ್ವಲ್ಪ ಅನ್ಸ್ಟೇಬಲ್ ಇದ್ದಾರೆ ಅಂತ ಹೇಳ್ತಾರೆ. ಬಟ್ ಅದನ್ನು ಸಹ ನಾವು ತನಿಖೆಯನ್ನು ಮಾಡ್ತಾ ಇರ್ತೀವಿ. ಆ, ನಮ್ಗೆ ಈಗ ಸ್ಪಷ್ಟತೆ ಬೇಕಾಗಿರೋದು ಏನಕ್ಕೆ ಬಂದ್ರು, ಯಾವ ಟೈಮ್ಗೆ ಬಂದ್ರು, ಏನಕ್ಕೆ ಹಂಗ್ ಮಾಡಿದ್ರು, ಮತ್ತೆ ಅವ್ರನ್ನ ಬಂಧಿಸೋದು ನಮ್ಗೆ ಈಗ ಪ್ರಮುಖ ಕೆಲಸ ಇರೋದ್ರಿಂದ ನಾವು ಟೀಮನ್ನು ರಚನೆ ಮಾಡಿ ಬಂಧನೆ ಮಾಡಕ್ಕೆ ನಮ್ದು ಫುಲ್ ಸಿದ್ಧರಾಗಿದೆ. ಸದ್ಯಕ್ಕೆ ನಮ್ಗೆ ಒಂದು ಒಂದು ಒಂದೂವರೆ ತಾಸು, ಒಂದು ಒಂದು ತಾಸಂತೂ ಮಾಹಿತಿ ಇದೆ. ಒಂದು ತಾಸು ಇಲ್ಲಿ ಓಡಾಡೋದ್ರ ಬಗ್ಗೆ ಮಾಹಿತಿ ಇದೆ. ಬಟ್ ಯಾವಾಗ ಬಂದ್ರು, ಯಾವಾಗ ಹೋದ್ರು, ನಿನ್ನೆ ಮೊನ್ನೆಲ್ಲಿ ಬಂದಿದ್ರ, because ನಮ್ ಸ್ಥಳೀಯವರು ಎಲ್ಲರೂ ಇಲ್ಲ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡೋ ಎಲ್ಲರೂ ಅವಾಗ ಅವಾಗ ನೋಡಿದೀವಿ ಅಂತ. ಬಟ್ ಕಂಟಿನ್ಯೂಸ್ ಆಗಿ ನೋಡಿದ್ರ, ಎಲ್ಲಿ ಏನೋ ಮನೆ ಮಾಡ್ಕೊಂಡ್ರ ಬಗ್ಗೆ ನಮ್ಗೆ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಸೊ ಮೂಲತಃ ಬಗ್ಗೆ ಯಾವ ಡಿಸ್ಟ್ರಿಕ್ಟ್ ಅಂತ ಬಗ್ಗೆ ನಮ್ಗಿನ್ನೂ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಸ್ಥಳೀಯರು ನೋಡಿದ್ದಾರೆ. ನಿನ್ನೆನೂ ಸಹ ರಾತ್ರಿ ಒಂದು ಆ, ಒಂದ್ ತಾಸಂತೂ ನಮ್ಗೆ ಈಗ ನಾವೆಲ್ಲ C C T V camera ನೋಡಿದ್ವಿ. ಮತ್ತೆ ಬಿಟ್ಟು ಬಿಟ್ಟು ಅವಾಗ ಕೆಲವೊಂದು ಬೇರೆ ಬೇರೆ ಕ್ಷಣದಲ್ಲಿ ಸಹ ನಮ್ಗೆ ಸಿ ಸಿ ಟಿವಿ ಕ್ಯಾಮ್ರಾ ಸಿಕ್ಕಿದೆ. ಸೊ ಅದನ್ನು ಸಹ ನಾವು ಆ, ಒಂದ್ ವೇಳೆ ಇಲ್ಲಿ ನಮ್ಗಿರುವ ಮಾಹಿತಿ ಬೇರೆ ಕಡೆಯಿಂದ ಬಂದು ಇಲ್ಲಿ ಇದ್ದು ತಿರ್ಗಾ ಕೆಲವೊಂದು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೋದ್ರು ಅಂತ ನಮ್ಮ ಮಾಹಿತಿ. ಸ್ಥಳೀಯರು ಎಲ್ಲರ ಪ್ರಕಾರ ಅವ್ರು ಅಷ್ಟೊಂದು ಸ್ಟೇಬಲ್ ಇಲ್ಲ ಅಂತ ಹೇಳ್ತಾರೆ. ಬಟ್ ನಮ್ಗೆ ಈಗ ಪ್ರಮುಖ ಇರುವ ಕೆಲಸ ಅವ್ರು ಬಂದ್ರೆ ಮಾಡಿ ಎಂಟು ಟೀಮ್ ಅನ್ನು ರಚನೆ ಮಾಡ್ತೀವಿ.
ಮೇಡಮ್,
ನಮ್ಮ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಏನೇನು ಇದೆಯೋ, ಮತ್ತೆ ಎಲ್ಲಾ ಡಿಸ್ಟ್ರಿಕ್ಟ್ಸ್ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಏನೇನಿದೆಯೋ, ಮತ್ತೆ ಇಂಪಾರ್ಟೆಂಟ್ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಏನೇನಿದೆಯೋ, ಮತ್ತೆ ಎಲ್ಲಿ ಈ ರೀತಿ ಹೂ ಮಾರಾಟ ಮಾಡೋದು ಇಲ್ಲ ಮಾರ್ಕೆಟ್ ಏರಿಯಾಸ್ ಏನಿದೆ ಅಲ್ಲಿ ಅಲ್ಲಿಯೂ ಸಹ ನಾವು ಶೋಭಾನು ಮಾಡ್ತಾರೆ. ನಮ್ಗೆ ದಾರ ಏನು ಕಂಡು ಬಂದಿಲ್ಲ, ಹಂಗೆ ಇಟ್ಟಿರೋ ಬಗ್ಗೆ ಕಂಡು
ಎರಡು ಭಾಗಕ್ಕೆ ಒಂದು.
ಎರಡು ಭಾಗ ಕ್ಯಾಮ್ರಾ ತಾವೆಲ್ಲ ನೋಡಿರ್ಬೋದು ಅಂತ ಅನ್ಕೊಂಡಿದೀವಿ.
ಸಿ ಸಿ ಕ್ಯಾಮರಾ ವಿಡಿಯೋದಲ್ಲಿ.
ನಮ್ಗಿರೋ ಮಾಹಿತಿ ಪ್ರಕಾರ ಅವರು ಹೊರಗಡೆ ಹೋಗುವಾಗ ಅವ್ರು ಏನು ಚಪ್ಪಲಿಯನ್ನು ಹಾಕಿದ್ರು, ಹೊರಗಡೆ ಬರುವಾಗ ಚಪ್ಪಲಿ ಇಲ್ಲ. ಬಟ್ ಅದೇ ಚಪ್ಪಲಿಯನ್ನು ಆ, ನಾವೇನೋ ಇನ್ಸ್ಟಾಗ್ರಾಮ್ ಅಲ್ಲಿ ಇದೆಲ್ಲ ಹಲವಾರು ಇನ್ಸ್ಟಾಗ್ರಾಮ್ ಓಡಾಡ್ತಾ ಇರೋದು ಇಲ್ಲ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರೋದು ಅದೇ ಚಪ್ಪಲಿಯಲ್ಲಿ ಇದೆ ಅಂತ ನಮ್ಗೆ ಸ್ಪಷ್ಟತೆ ಸಿಕ್ಕಿದೆ. ಅವರು ನಾವು ನಮ್ಗೆ ಕೊಟ್ಟಿರೋ ಮಾಹಿತಿ ಅದು ಸಂಡೇ ಟೈಮ್ ಬೆಳಿಗ್ಗೆ ಟೈಮ್ ಅಂದ್ರೆ ಬೇ- ಏನು ದೇ ನಮ್ಮ ಮಾರ್ಕೆಟ್ ಏರಿಯಾಕ್ಕೆ ಏನು ಬರ್ತಾರೆ ಅವಾಗ ಅವಾಗ ಬಂದು ಅವ್ರು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸೊ ಕೆಲವೊಂದು ಟೈಮ್ ನಾವು ಬೀಗ ಹಾಕ್ತೀವಿ, ಕೆಲವೊಂದು ಟೈಮ್ ನಾವು ಬೀಗ ಹಾಕಲ್ಲ. ಯಾವಾಗ ಮಾರ್ಕೆಟ್ ಇರ್ತೋ ಅವಾಗ ಜನ ಬಂದು ದೇವ್ರನ್ನು ನಮಸ್ಕಾರ ಮಾಡೋಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ ಅಂತ ಅದ್ರ ಬಗ್ಗೆ ನಾವು ತನಿಖೆ.
ಬಹಳಷ್ಟು ಗೊಂದಲಕ್ಕೆ ಈಡು ಮಾಡಿದಂತಹ ಘಟನೆ ಬಗ್ಗೆ ಮತ್ತೆ ಆ ಮಹಿಳೆ ಮೂಲತಃ ಎಲ್ಲಿನವರು ಅನ್ನೋದರ ಬಗ್ಗೆ ಇನ್ನೂ ಸ್ಪಷ್ಟ ಮಾಹಿತಿ ತಿಳಿದು ಬಂದಿಲ್ಲ. ಈ ಬಗ್ಗೆ ಪೂರ್ತಿ ಪ್ರಕರಣದ ತನಿಖೆಯಾದ ನಂತರ ಅಷ್ಟೇ ತಿಳಿಬೇಕಾಗಿದೆ. ಮತ್ತಷ್ಟು ಮಾಹಿತಿ ಲಭ್ಯವಾದ ನಂತರ ನಮ್ಮ Peepal Media dot com ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಲಾಗುತ್ತೆ. ಅಲ್ಲಿವರೆಗೂ ನೋಡ್ತಾ ಇರಿ PeepalTV. ನಮಸ್ಕಾರ.